ನಿಮಗೂ ಏನಾದರೂ ಓಪನ್ ಪೋರ್ಸ್ನ ಪ್ರಾಬ್ಲಮ್ ಇದೆಯಾ? ನಿಮ್ಮ ಮುಖದ ರಂಧ್ರಗಳು ಕೂಡ ಈ ರೀತಿಯಾಗಿ ಕಾಣಿಸೋದಕ್ಕೆ ಶುರುವಾಗಿದೆಯಾ? ಬರೀ ಹತ್ತು ನಿಮಿಷದಲ್ಲೇ ಈ ಓಪನ್ ಪೋರ್ಸ್ ಪ್ರಾಬ್ಲಮನ್ನು ಹೇಗೆ ಫಿಕ್ಸ್ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಜೊತೆಗೆ ಸ್ವಲ್ಪ ಬೋನಸ್ ಟಿಪ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ವಿಡಿಯೋನ ಸರಿಯಾಗಿ ನೋಡಿ, ಕೇಳಿಸ್ಕೊಳ್ಳಿ, ತಿಳ್ಕೊಳ್ಳಿ. Then you have your amazing results. ಇದು ಫಸ್ಟ್ ಅಪ್ಲಿಕೇಶನಲ್ಲೇ ನಿಮಗೆ ವಿಸಿಬಲ್ ಆಗಿ ಕಾಣಿಸುತ್ತೆ. ನಿಮ್ಮ ಪೋರ್ಸನ್ನು ಮಿನಿಮೈಸ್ ಮಾಡುತ್ತೆ, ಎಕ್ಸ್ಟ್ರಾ ಆಯಿಲನ್ನು ರೆಡ್ಯೂಸ್ ಮಾಡುತ್ತೆ. ಫಸ್ಟ್ ಈ ಓಪನ್ ಪೋರ್ಸ್ ಯಾಕಾಗತ್ತೆ, ಮುಖದ ರಂಧ್ರಗಳು ಯಾಕೆ ಈ ರೀತಿಯಾಗಿ ಕಾಣಿಸೋದಕ್ಕೆ ಶುರು ಆಗತ್ತೆ ಅನ್ನೋ ಕಾರಣಗಳು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ರೀಸನ್ ಬಂದು oil production, excessive oil production. ನಮ್ಮ ಮುಖದ ಮೇಲಿನ ಹೈಪರ್ ಆಕ್ಟಿವ್ ಸೀಬಮ್ ಗ್ಲ್ಯಾಂಡ್ಸ್ ಜಾಸ್ತಿಯಾಗಿ ಆಯಿಲನ್ನು ಪ್ರೊಡ್ಯೂಸ್ ಮಾಡಿದಾಗ ಅದರ ಜೊತೆ ಡರ್ಟು, ಹೊರಗಡೆಯಿಂದ ಬರುವಂಥ ಪಲ್ಯೂಷನು ಸೇರಿ ಅದನ್ನು ಸ್ಟ್ರೆಚ್ ಮಾಡ್ತಾ ಹೋಗುತ್ತೆ, ಅದನ್ನು ಅಗಲ ಮಾಡ್ತಾ ಹೋಗುತ್ತೆ. ಆ ಕಾರಣದಿಂದಾಗಿ ನಮ್ಮ ಓಪನ್ ಪೋರ್ಸ್ ಇನ್ನೂ ವಿಸಿಬಲ್ ಆಗಿ ಜಾಸ್ತಿ ಕಾಣಿಸೋದಕ್ಕೆ ಶುರುವಾಗತ್ತೆ. ಸೆಕೆಂಡ್ ರೀಸನ್ ಬಂದು clogged pores, dirt, oil, makeup. Third reason ಬಂದು ageing, sun damage, improper skin care. Skin ಕೇರನ್ನು ಸರಿಯಾಗಿ ಮಾಡದೇ ಇರೋದು, ನಮ್ಮ ಸ್ಕಿನ್ನನ್ನು ನಾವು ನೀಟಾಗಿ ವಾಶ್ ಮಾಡದೇ ಇರೋದು ಅಥವಾ ಮೇಕಪ್ಪನ್ನು ಹಾಗೆ ಬಿಟ್ಬಿಡೋದು, ನೀಟಾಗಿ ಸ್ಕಿನ್ ಕೇರನ್ನು ಮಾಡದೇ ಇರೋದು. ಫೋರ್ತ್ ರೀಸನ್ ಬಂದು ಮಾಯಿಶ್ಚರೈಸರನ್ನು ಅಪ್ಲೈ ಮಾಡದೇ ಇರೋದು. ಇನ್ನೇನು ನಮ್ಮ ಸ್ಕಿನ್ನೇ ಮಾಯಿಶ್ಚರೈಸ್ ಆಗಿ, ನಮ್ಮ ಸ್ಕಿನ್ ಆಯಿಲಿ ಸ್ಕಿನ್ನು, ನಮಗೇನು ಮಾಯಿಶ್ಚರೈಸರ್ ಅವಶ್ಯಕತೆಯೇ ಇಲ್ಲ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ನಮ್ಮ ಸ್ಕಿನ್ ಒಳಗಡೆಯಿಂದ ಆಯಿಲ್ ಪ್ರೊಡ್ಯೂಸ್ ಮಾಡೋಕ್ಕಿಂತ ಮುಂಚೆನೇ ನಾವು ಹೊರಗಡೆಯಿಂದ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿದರೆ ಆ ಒಳಗಡೆಯಿಂದ ಆಯಿಲ್ ಪ್ರೊಡಕ್ಷನ್ ಏನಿದೆಯಲ್ಲ ಅದು ರೆಡ್ಯೂಸ್ ಆಗತ್ತೆ. ಇನ್ನೇನು ನನ್ನ ಸ್ಕಿನ್ನಿಗೆ ಮಾಯಿಶ್ಚರೈಸರ್ ಸಿಕ್ಕಿದೆ, ಮಾಯಿಶ್ಚರೈಸ್ ಆಗಿದೆ, ಇನ್ನು ನಾನು ಜಾಸ್ತಿ ಆಯಿಲ್ ಪ್ರೊಡ್ಯೂಸ್ ಮಾಡಬಾರ್ದು ಅನ್ನೋ ಮೆಸೇಜ್ ಹೋಗುತ್ತೆ ಸ್ಕಿನ್ನಿಗೆ. ಹೀಗೆ ನಿಮ್ಮ ಸ್ಕಿನ್ ಆಯಿಲ್ ಪ್ರೊಡಕ್ಷನ್ನ ನೀವು ಕಡಿಮೆ ಮಾಡ್ಕೊಳ್ಬೋದು. ಮಾಯಿಶ್ಚರೈಸರನ್ನು ಕಂಪಲ್ಸರಿ ಅಪ್ಲೈ ಮಾಡಲೇಬೇಕು. ಆಯಿಲಿ ಸ್ಕಿನ್ನಲ್ಲಿ ಇದು ತುಂಬ ಕಾಣಿಸುತ್ತೆ. ಓಪನ್ ಪೋರ್ಸ್ ಆಗಬಾರ್ದು, ವಿಸಿಬಲ್ ಆಗಿ ಕಾಣಿಸ್ಬಾರ್ದು ಅಂದರೆ ನೀವು must and should moisturiser plus ಸನ್ಸ್ಕ್ರೀನನ್ನು, ಹೊರಗಡೆ ಏನಾದರೂ ಹೋಗ್ತಾ ಇದ್ದರೆ ಸನ್ಸ್ಕ್ರೀನನ್ನು ಕೂಡ ನೀವು ಅಪ್ಲೈ ಮಾಡಲೇಬೇಕಾಗತ್ತೆ. ಮಸ್ಟ್ ಆ್ಯಂಡ್ should apply ಮಾಡಲೇಬೇಕು. ಇನ್ನೇನು ಓಪನ್ ಪೋರ್ಸ್ ಆಗೇ ಹೋಗಿದೆಯಪ್ಪ, ಅದನ್ನು ಏನು ಮಾಡೋದು ಅಂದರೆ ಇಲ್ಲಿದೆ ನಿಮಗೋಸ್ಕರ ಅಮೇಝಿಂಗ್ ರೆಮಿಡಿ. ಇದು ನಿಮ್ಮ ಸ್ಕಿನ್ ಪೋರ್ಸನ್ನು ಎಕ್ದಮ್ ಮಿನಿಮೈಸ್ ಮಾಡುತ್ತೆ. ನಿಮ್ಮ acne, pimple marks, excess oil production ಎಲ್ಲವನ್ನ ಇದು ರೆಡ್ಯೂಸ್ ಮಾಡುತ್ತೆ. ಫಸ್ಟ್ ಅಪ್ಲಿಕೇಶನಲ್ಲೇ ಇದು ನಿಮಗೆ ವಿಸಿಬಲ್ ಆಗಿ ಕಾಣಿಸುತ್ತೆ. ಸೊ ನಡೀರಿ, ಈ ರೆಮಿಡಿಗೆ ಏನೆಲ್ಲ ಬೇಕು, ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ಫಸ್ಟ್ ಒಂದು ಬೌಲ್ಗೆ ಎಗ್ ವೈಟನ್ನು ತಗೊಳ್ಳಿ. ಮೊಟ್ಟೆಯ ಬಿಳಿಯ ಪದಾರ್ಥ ಅಷ್ಟೇ. ಮೊಟ್ಟೆ ನಾವಂತೂ ಮೊಟ್ಟೆ ಬಳಸಲ್ಲ. ನೀವು ಮೊಟ್ಟೆ ಬಳಸೋದಕ್ಕೆ ಇಷ್ಟ ಇಲ್ಲ ಅಂದರೆ, ಮೊಟ್ಟೆ ಬಳಸಲ್ಲ ಅಂದರೆ ನೀವು ಪಪಾಯ ಅಥವಾ ಬಾಳೆಹಣ್ಣು ನೀಟಾಗಿ ಮ್ಯಾಶ್ ಮಾಡಿ ಅದನ್ನು ನೀವು ಬಳಸ್ಬೋದು. ನೆಕ್ಸ್ಟ್ ಇದಕ್ಕೆ four to five drops fresh lemon juice, ನಿಂಬೆಹಣ್ಣಿನ ರಸ, ನಾಲ್ಕರಿಂದ ಐದು ಹನಿ ನಿಂಬೆಹಣ್ಣಿನ ರಸವನ್ನು ಹಾಕಿ. ಸೆನ್ಸಿಟಿವ್ ಸ್ಕಿನ್, ಆ್ಯಕ್ಟಿವ್ ಆ್ಯಕ್ನಿ ಇರೋರು ನಿಂಬೆಹಣ್ಣಿನ ರಸವನ್ನು ಸ್ಕಿಪ್ ಮಾಡಿ, ನೀವು ನಿಂಬೆಹಣ್ಣಿನ ರಸವನ್ನು ಬಳಸೋದು ಬೇಡ. ನೆಕ್ಸ್ಟ್ ಇದಕ್ಕೆ ನಟ್ ಮೆಗ್ ಪೌಡರ್, ಜಾಯಿಕಾಯಿಯ ಪುಡಿ, ಅದನ್ನು ಅರ್ಧ ಚಮಚೆ ಹಾಕಿ. ಇದು ಆರಾಮಾಗಿ ಎಲ್ಲ ಗ್ರೋಸರಿ ಶಾಪ್ ಒಳಗೂ ಸಿಗತ್ತೆ. ಇನ್ ಕೇಸ್ ಸಿಕ್ಕಿಲ್ಲ ಅಂದರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಅಲ್ಲಿಂದ ಬೈ ಮಾಡಿ. ನೆಕ್ಸ್ಟ್ ನೀಟಾಗಿ ಮಿಕ್ಸ್ ಮಾಡಿ. ಅದು ಮೂರನ್ನು ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೊಟ್ಟೆಯಿಂದ ನಿಮಗೆ ಏನೆಲ್ಲ ಬೆನಿಫಿಟ್ ಸಿಗತ್ತೋ ಅದೇ ಬೆನಿಫಿಟ್ ಕೂಡ ನೀವು ಪಪಾಯ, ಬಾಳೆಹಣ್ಣಿಂದ ಕೂಡ ಸಿಗತ್ತೆ. ಬಟ್ ಮೊಟ್ಟೆನ ಜಾಸ್ತಿ ಪ್ರಿಫರ್ ಮಾಡ್ತೀನಿ, ನಮ್ಮ ಸ್ಕಿನ್ಗೆ ಕೊಲಾಜನನ್ನು ಪ್ರೊವೈಡ್ ಮಾಡುತ್ತೆ. ಸೊ ನಿಮಗೆ ಮೊಟ್ಟೆ ಬಳಸೋಕ್ಕೆ ಇಷ್ಟ ಇಲ್ಲ ಅಂದರೆ ಮಾತ್ರ ನೀವು ಬನಾನಾ ಅಥವಾ ಪಪಾಯವನ್ನು ಬಳಸ್ಬೋದು. ಒಂದು ಒಳ್ಳೆ ಜೆಂಟಲ್ ಕ್ಲಿನ್ಸರಿಂದ ಉಗುರು ಬೆಚ್ಚಗಿನ ನೀರಲ್ಲಿ ಫೇಸನ್ನು ವಾಶ್ ಮಾಡ್ಕೊಳ್ಳಿ. ನೀಟಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ ಒರೆಸ್ಕೊಂಡು ಒಂದು ಬ್ರಷಿಂದ ನೀವು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಬ್ರಷ್ ಇದ್ದರೆ ಒಳ್ಳೆಯದು, ಇಲ್ಲ ಅಂದರೆ ನೀವು ಕೈಯಲ್ಲೇ ಅಪ್ಲೈ ಮಾಡಿ. ಅಪ್ಲಿಫ್ಟ್ ಫಾರ್ಮಲ್ಲಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ನೀಟಾಗಿ ನೀವು ಹೇಗೆ ಅಪ್ಲೈ ಮಾಡ್ತೀರಲ್ಲ ಅದೇ ಫಾರ್ಮಲ್ಲಿ ಅದು ನಿಮ್ಮ ಸ್ಕಿನ್ನನ್ನು ಶ್ರಿಂಕ್ ಮಾಡುತ್ತೆ, ಟೈಟ್ ಮಾಡುತ್ತೆ. ಆ ಕಾರಣಕ್ಕಾಗಿ ಅಪ್ಲಿಫ್ಟ್ ಫಾರ್ಮಲ್ಲಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ನಾನು ಯಾವ ರೀತಿ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಅದೇ ರೀತಿ ಅಪ್ಲೈ ಮಾಡಿ. ನೀಟಾಗಿ ಈವನ್ ಎಲ್ಲ ಆಲ್ ಓವರ್ ಫೇಸ್ನ ಎಲ್ಲ ಕಡೆ ಅಪ್ಲೈ ಮಾಡಿದಾದಮೇಲೆ ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಒಣಗಿದಾದಮೇಲೆ ನೀವು ನೆಕ್ಸ್ಟ್ ಲೇಯರನ್ನು ಅಪ್ಲೈ ಮಾಡಬೇಕಾಗತ್ತೆ. ಸೆಕೆಂಡ್ ಲೇಯರ್, ಹೀಗೆ ನೀವು ಫೋರ್ ಟೈಮ್ಸ್ ಫೋರ್ ಲೇಯರ್ಸನ್ನು ಅಪ್ಲೈ ಮಾಡಬೇಕಾಗತ್ತೆ. ಟೋಟಲಿ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಪೂರ್ತಿ ಒಣಗೋದಕ್ಕೆ. ಅಪ್ಲಿಕೇಶನಲ್ಲೇ ನಿಮ್ಮ ಸ್ಕಿನ್ ಅನಿಸುತ್ತೆ ನಿಮಗೆ, ನಿಮ್ಮ ಸ್ಕಿನ್ ಟೈಟ್ ಆಗ್ತಿದೆ, ಸ್ಟಿಫ್ ಆಗ್ತಿದೆ ಅಂತ ಅನ್ಸುತ್ತೆ. ಈ ಮಾಸ್ಕನ್ನು ಅಪ್ಲೈ ಮಾಡಿದಾದ್ಮೇಲೆ ಮಾತಾಡಬಾರ್ದು, ಅಂಡರ್ಲೈನ್ this point. ಮಾತಾಡಿದರೆ ನಮ್ಮ ಸ್ಕಿನ್ನನ್ನು ಅದು ಹೀಲ್ ಮಾಡ್ತಾ ಇರತ್ತಲ್ಲ, ಅದಕ್ಕೆ ನಾವು ಡಿಸ್ಟರ್ಬ್ ಮಾಡ್ದಂಗೆ ಆಗತ್ತೆ, ಕ್ರ್ಯಾಕ್ಸ್ ಬರುತ್ತೆ. ಕ್ರ್ಯಾಕ್ಸ್ ಬಂದರೆ ಈವನ್ ಅದು ನಮ್ಮ ಸ್ಕಿನ್ ಈಗ ಲಿಫ್ಟ್ ಮಾಡಿರೋದನ್ನು ನಾವು ಒಡೆದಂಗಾಗತ್ತೆ. ಆ ಕಾರಣಕ್ಕಾಗಿ ಒಂದು ಇಪ್ಪತ್ತು ನಿಮಿಷ ಮಾತಾಡಬೇಡಿ, ಗಪ್ಚುಪ್ ಮಾತಾಡಬಾರ್ದು. ಇಪ್ಪತ್ತು ನಿಮಿಷ ಆದಮೇಲೆ ನೀಟಾಗಿ ಅದು ಪೂರ್ತಿ ಡ್ರೈ ಆದಮೇಲೆ ಆ ಫೇಸ್ ಪ್ಯಾಕನ್ನು ರಿಮೂವ್ ಮಾಡಿ, ಉಗುರು ಬೆಚ್ಚಗಿನ ನೀರಲ್ಲಿ ರಿಮೂವ್ ಮಾಡಿ.
ತೊಳ್ಕೊಳ್ಳಿ. ನೀವು ಫೇಸನ್ನು ವಾಶ್ ಮಾಡ್ಕೊಳ್ತಿರುವಾಗಲೇ ನಿಮಗೆ ಅನಿಸತ್ತೆ ನಿಮ್ಮ ಸ್ಕಿನ್ ಸ್ಟಿಫ್ ಆಗಿದೆ, ಟೈಟನ್ ಅಪ್ ಆಗಿದೆ, ಸಾಫ್ಟ್ ಆಗತ್ತೆ, ಎಷ್ಟು ಬ್ರೈಟಾಗಿ ಕಾಣಿಸ್ತಿರತ್ತೆ ಅಂದರೆ ಅರೇ ವಾಹ್, actually you are going to be amazed. ಅಷ್ಟು ಬ್ರೈಟನ್ ಅಪ್ ಕಾಣಿಸ್ತಿರತ್ತೆ. ನಿಮ್ಮ ಸ್ಕಿನ್ನಿಗೆ ನ್ಯಾಚುರಲ್ ಆಗಿ ಕೊಲಾಜನ್, ಮೊಟ್ಟೆಯಿಂದ ನಮ್ಮ ಸ್ಕಿನ್ಗೆ ನ್ಯಾಚುರಲ್ ಆಗಿ ಕೊಲಾಜನ್ ಸಿಗುತ್ತೆ. ಬೇಬಿ ಸಾಫ್ಟ್ ಸ್ಕಿನ್ ಆಗಿರುತ್ತೆ. ಆಲ್ಮೋಸ್ಟ್ ನಿಮ್ಮ ಸ್ಕಿನ್ ಬೇಬಿ ಸಾಫ್ಟ್ ಸ್ಕಿನ್ ಥರ ಕಾಣಿಸ್ತಿರತ್ತೆ. ನಿಮಗೆ ಅನಿಸ್ತಿರತ್ತೆ ಸಾಫ್ಟ್, ಸಪಲ್, ಬ್ರೈಟನ್ ಅಪ್ ಆಗಿ ಕಾಣಿಸ್ತಿರತ್ತೆ. ನಿಮ್ಮ ಸ್ಕಿನ್ನನ್ನು ಏಕ್ದಮ್ ಬ್ರೈಟ್ ಮಾಡಿಬಿಡತ್ತೆ. ನಿಮ್ಮ ಸ್ಕಿನ್ನನ್ನು ಎಲ್ಲ ಪ್ರಾಬ್ಲಮ್ಸನ್ನು ಅಡ್ರೆಸ್ ಮಾಡಿ ಫಿಕ್ಸ್ ಮಾಡುತ್ತೆ. ನೆಕ್ಸ್ಟ್ ಒಂದು ಐಸ್ ಕ್ಯೂಬನ್ನು ತಗೊಂಡು ನೀಟಾಗಿ ಫೇಸ್ನ ಆಲ್ ಓವರ್ ರಬ್ ಮಾಡ್ಕೊಳ್ಳಿ. ಒಂದು ಎರಡು ನಿಮಿಷ ಚೆನ್ನಾಗಿ ರಬ್ ಮಾಡಿ. ಈಗ ನಾವು ಪೋರ್ಸನ್ನು ಓಪನ್ ಮಾಡಿ ಕ್ಲೀನ್ ಮಾಡಿದ್ದೀವಲ್ಲ, ಕ್ಲೋಸ್ ಮಾಡೋದು ಅಷ್ಟೇ ಮುಖ್ಯ. ಐಸ್ ಕ್ಯೂಬ್ ರಬ್ ಮಾಡೋದ್ರಿಂದ ನಮ್ಮ ಪೋರ್ಸ್ ಓಪನ್ ಆಗಿರೋದು ಕ್ಲೋಸ್ ಆಗತ್ತೆ. ನಮ್ಮ ಆ ಪೋರ್ಸ್ ಒಳಗಡೆ ಡರ್ಟ್ ಏನೂ ಹೋಗಲ್ದಂಗೆ ಇದು ತಡೆಯುತ್ತೆ. ಹಾಗಾಗಿ ಎರಡು ನಿಮಿಷ ಚೆನ್ನಾಗಿ ಐಸ್ ಕ್ಯೂಬನ್ನು ಮಸಾಜ್ ಮಾಡಿದಾದಮೇಲೆ ಐಸ್ ಕ್ಯೂಬನ್ನು ಚೆನ್ನಾಗಿ ಮಸಾಜ್ ಮಾಡಿದಾದಮೇಲೆ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿ. ಮಸ್ಟ್ ಆ್ಯಂಡ್ should apply ಮಾಡಲೇಬೇಕು. ಮಾಯಿಶ್ಚರೈಸರ್ ಇಲ್ಲ ಅಂದರೆ ನೀವು ಆಲೋವೆರಾ ಜೆಲ್, ನಾರ್ಮಲ್ ಆಗಿ ಆಲೋವೆರಾ ಜೆಲ್ ಅಂತೂ ಮನೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನಾರ್ಮಲ್ ಆಗಿ ಅಲೋವೆರಾ ಜೆಲ್ಲನ್ನು ನೀವು ಅಪ್ಲೈ ಮಾಡ್ಕೊಳ್ಬೋದು. ನೀವೇನಾದರೂ ಹೊರಗಡೆ ಬಿಸಿಲಿಗೆ ಹೋಗ್ತಾ ಇದ್ದರೆ ಮಸ್ಟ್ ಆ್ಯಂಡ್ should ಸನ್ಸ್ಕ್ರೀನನ್ನು ಅಪ್ಲೈ ಮಾಡಿ. ನೆಕ್ಸ್ಟ್ ಇದನ್ನು ಒಂದು ದಿನ ಬಿಟ್ಟು ಇನ್ನೊಂದು ದಿನ ಟೋಟಲಿ ಫೈವ್ ಟೈಮ್ಸ್ ಮಾಡಬೇಕು. ಫೈವ್ ಟೈಮ್ಸ್ ಆದಮೇಲೆ ನಿಮಗೆ ಕಂಪ್ಲೀಟಾಗಿ ರಿಸಲ್ಟ್ ಸಿಗತ್ತೆ. Ten days, even ten days ಆಗುತ್ತೆ. ಒಂದು ದಿನ ಬಿಟ್ಟು ಒಂದು ದಿನ, ಒಂದು ದಿನ ಬಿಟ್ಟು ಒಂದು ದಿನ ಮಾಡೋದಕ್ಕೆ ಕರೆಕ್ಟಾಗಿ ನಿಮಗೆ ರಿಸಲ್ಟ್ ಗೊತ್ತಾಗೋದಕ್ಕೆ ಟೆನ್ ಡೇಸ್ ಬೇಕಾಗತ್ತೆ. ಟೆನ್ ಡೇಸಲ್ಲಿ ನಿಮ್ಮ ಸ್ಕಿನ್ ಪೋರ್ಸ್ ಏನಿದೆಯಲ್ಲ ಅದು ಮಿನಿಮೈಸ್ ಆಗಿರುತ್ತೆ. ನಿಮ್ಮ ಸ್ಕಿನ್ ಶೈನಿಯರ್ ಆಗಿ ಕಾಣಿಸ್ತಿರತ್ತೆ. ನಿಮ್ಮ ಸ್ಕಿನ್ ಏಕ್ದಮ್ ಇಂಪ್ರೂವ್ ಆಗಿಬಿಡುತ್ತೆ. ಸ್ಕಿನ್ ಸಾಫ್ಟ್, ಸಫಲ್, ಶೈನಿಯರ್ ಆಗಿ ಕಾಣಿಸ್ತಿರತ್ತೆ, ಗ್ಲೋ ಕಾಣಿಸ್ತಿರತ್ತೆ ನಿಮ್ಮ ಸ್ಕಿನ್ ಮೇಲೆ. ಜಸ್ಟ್ ಒಂದು ಫೇಸ್ ವಾಶ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಸ್ಕಿನ್ ತುಂಬ ಶೈನಿಂಗ್ ಆಗಿ ಕಾಣಿಸ್ತಿರತ್ತೆ. ನೆಕ್ಸ್ಟ್ ಈ ಓಪನ್ ಪೋರ್ಸ್ ಏನಿದೆಯಲ್ಲ ಅದು ಕ್ಲೋಸ್ ಆದಮೇಲೆ ಮತ್ತೆ ನೀವು ಅದನ್ನು ಓಪನ್ ಆಗಬಾರ್ದು ಅಂದರೆ ಪ್ರಾಪರಾಗಿ ಒಂದು ಸ್ಕಿನ್ ಕೇರನ್ನು ಫಾಲೋ ಮಾಡಬೇಕಾಗತ್ತೆ. ಫಸ್ಟ್ ಒಂದು ಜೆಂಟಲ್ ಕ್ಲೆನ್ಸರಿಂದ ಫೇಸನ್ನು ವಾಶ್ ಮಾಡ್ಕೊಳ್ಳಿ. Second step, home made face pack. Any you have, yeah ಏನು ನಿಮ್ಮ ಮನೇಲಿ ಏನಿರುತ್ತೋ ಅದೇ ಫೇಸ್ ಪ್ಯಾಕನ್ನು, ನಿಮ್ಮ ಮನೇಲಿ ಯಾವ ಫೇಸ್ ಪ್ಯಾಕಿಗೆ ಅವೈಲೇಬಲ್ ಇಂಗ್ರೀಡಿಯೆಂಟ್ಸ್ ಇರುತ್ತೋ ಅದೇ ಫೇಸ್ ಪ್ಯಾಕನ್ನು ನೀವು ಬಳಸ್ಬೋದು. ನಾರ್ಮಲಾಗಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಒಣಗುತ್ತೆ. ನೆಕ್ಸ್ಟ್ ಅದನ್ನು ವಾಶ್ ಮಾಡಿಕೊಂಡು ಪ್ರಾಪರಾಗಿ ನಿಮ್ಮ ಸ್ಕಿನ್ಗೆ ನರಿಷ್ಮೆಂಟ್ ಕೊಡಿ. ನಿಮ್ಮ ಜೆಲ್ ಬೇಸ್ಡ್ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿ.
ಇನ್ ಕೇಸ್ ನೀವೇನಾದರೂ ಹೊರಗಡೆ ಬಿಸಿಲಿಗೆ ಹೋಗ್ತಾ ಇದ್ದರೆ ಮಸ್ಟ್ ಆ್ಯಂಡ್ should ಸನ್ಸ್ಕ್ರೀನನ್ನು ಅಪ್ಲೈ ಮಾಡಿ. ನಾನು ಈ ರೆಮಿಡಿಗೆ ಬಳಸಿದಂಥ ಎಲ್ಲ ಪ್ರಾಡಕ್ಟ್ಸ್ಗಳ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ಬೈ ಮಾಡಿ. ಸೊ ಸಿಗ್ತೀನಿ ಮುಂದಿನ ಅಮೇಝಿಂಗ್ ಡಿ ಐ ವೈ ವಿಡಿಯೋದಲ್ಲಿ. Until then, take care of your beautiful skin.